ನಾವು shivamogga ದ ಸೋಮಿನಕೊಪ್ಪ ಬಳಿ ಇರುವಂತಹ JH Patel ಬಡಾವಣೆಯಲ್ಲಿದ್ದೀವಿ. ಈ JH Patel ಬಡಾವಣೆಯಲ್ಲಿ ಶ್ರೀ ವೀರಶೈವ ಸಾಂಸ್ಕೃತಿಕ ಭವನ ಹೊಸದಾಗಿ ನಿರ್ಮಾಣವಾಗ್ತಾ ಇದೆ. ಈ ವೀರಶೈವ ಸಾಂಸ್ಕೃತಿಕ ಭವನ ಅಂದಾಜು 20 ಗುಂಟೆಯಲ್ಲಿ ನಿರ್ಮಾಣವಾಗ್ತಾ ಇದೆ. ಈ ಸಾಂಸ್ಕೃತಿಕ ಭವನ ಹೇಗಿದೆ, ಒಳಾಂಗಣ ವಿನ್ಯಾಸ ಹೇಗಿದೆ, ಪಾರ್ಕಿಂಗ್ ವ್ಯವಸ್ಥೆ ಹೇಗಿದೆ, ಇದೆಲ್ಲವನ್ನ ನಾವು ನೋಡ್ಕೊಬರೋಣ ಬನ್ನಿ. ನಾವೀಗ ವೀರಶೈವ ಸಾಂಸ್ಕೃತಿಕ ಭವನದ ಒಳಭಾಗದಲ್ಲಿದ್ದೀವಿ. ಈ ವೀರಶೈವ ಸಾಂಸ್ಕೃತಿಕ ಭವನ ತುಂಬ ವಿಶಾಲವಾಗಿದೆ. ಹಾಗೆ ನೀವು ನೋಡಬಹುದು, ಇಲ್ಲಿ ಸರಿಸುಮಾರು 800 ಜನರು ಏಕಕಾಲಕ್ಕೆ ಸೇರಬಹುದಾದಂತಹ ಒಂದು ವಿಶಾಲವಾದಂತಹ ಹಾಲ್. ಹಾಗೆ ಈ ಒಂದು ಹಾಲಿಗೆ ಶ್ರೀಮತಿ ಮೈತ್ರಾದೇವಿ BS Yediyurappa ಸಭಾಂಗಣ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಹಾಗೆ ವಧುವರರು ನಿಲ್ಲಿಕೆ ಕೂಡ ಒಂದು ವಿಶೇಷವಾದಂತಹ ವೇದಿಕೆಯನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ವಧುವರರ ಹಾಲ್, ವಧುವರರ ರೂಮ್ AC ರೂಮನ್ನು ಒಳಗೊಂಡಿದೆ. ಬನ್ನಿ, ಈ ವಧುವರರ ರೂಮ್ ಹೇಗಿದೆ ಅಂತ ಹೇಳಿ ನೋಡೋಣ. ನಾವೀಗ ನೋಡ್ತಾ ಇರುವಂಥದ್ದು ಮದುಮಗನ ಕೊಠಡಿ. ಈ ಕೊಠಡಿ ವಿಶಾಲವಾಗಿದ್ದು ACಯನ್ನು ಅಳವಡಿಸಲಾಗಿದೆ ಈ ರೂಮ್ಗೆ. ಮದುವೆ ಮನೆಯಲ್ಲಿ ವಿಶೇಷ ಅಂದರೆ ಊಟ. ನಾವೀಗ ವೀರಶೈವ ಸಾಂಸ್ಕೃತಿಕ ಭವನದ ಊಟದ ಹಾಲ್ನಲ್ಲಿದ್ದೀವಿ. ಈ ಊಟದ ಹಾಲ್ ವಿಶೇಷವಾಗಿದೆ. ಏಕಕಾಲಕ್ಕೆ 500 ಜನರು ಕೂತು ಇಲ್ಲಿ ಊಟವನ್ನು ಮಾಡಬಹುದು. ಅಷ್ಟು ದೊಡ್ಡದಾದಂತಹ ಒಂದು ಹಾಲ್ ಇಲ್ಲಿ ಇದೆ. ಹಾಗೆ ಅಡುಗೆಯನ್ನು ತಯಾರು ಮಾಡಲು ವಿಶೇಷವಾಗಿ ಒಂದು ಅಡುಗೆ ಮನೆ ಕೂಡ ಇಲ್ಲಿದೆ. ವೀರಶೈವ ಸಾಂಸ್ಕೃತಿಕ ಭವನದ ಫಸ್ಟ್ ಫ್ಲೋರಲ್ಲಿ ಸುಮಾರು 12 ರೂಮ್ಗಳಿವೆ, ಸುಸಜ್ಜಿತವಾದಂತಹ ರೂಮ್ಗಳು. ಇಲ್ಲಿ ಬಂದಂತಹ ವಧುವರರ ಕಡೆಯವರಿಗೆ ಉಳಿಯಕ್ಕೆ ವ್ಯವಸ್ಥೆ ಮಾಡಿರುವಂತಹ 12 ರೂಮ್ಗಳು ಇಲ್ಲಿದ್ದಾವೆ. ಗಂಗಾ, ವರದ, ಭದ್ರಾ ಈ ರೀತಿ ಬೇರೆ ಬೇರೆಯಾದಂತಹ ಹೆಸರುಗಳನ್ನು ಇಟ್ಟು 12 ರೂಮ್ಗಳನ್ನು ಇಲ್ಲಿ.
ಸುಭಾಷಣ ಅಂತ ಕೂಡ ಕರೀತಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್, ಈಗಾಗಲೇ ನಾವು ನೋಡಬಹುದು ಮಾರ್ಕೆಟ್ ಹತ್ರ ವೀರಶೈವ ಕಲ್ಯಾಣ ಮಂಟಪ ಅಂತ ಇದೆ. ಆದರೂ ಕೂಡ ಈಗ JH Patel ಬಡಾವಣೆಯಲ್ಲಿ ಮತ್ತೊಂದು ವೀರಶೈವ ಸಾಂಸ್ಕೃತಿಕ ಭವನ ಲೋಕಾರ್ಪಣೆ ಮಾಡ್ತಾ ಇದ್ದೀರಾ. ಇದರ ಉದ್ದೇಶ ಏನು ಸರ್?
Shivamogga ನಗರ ಬೆಳೀತಾ ಇದೆ. Shivamogga ದಲ್ಲಿ ಮೊದಲನೇ ಬಾರಿ ನಾವು ವೀರಶೈವ ಕಲ್ಯಾಣ ಮಂದಿರ ಕಟ್ಟಿದಾಗ 1962ರಲ್ಲಿ ಕಟ್ಟಿದ್ವಿ. ಅದು ಕಟ್ಟೋದಕ್ಕೂ ಒಂದು ಇತಿಹಾಸ ಇದೆ. ಆ ಇತಿಹಾಸ ಏನು ಅಂದರೆ, 1959ರಲ್ಲಿ ರಂಭಾಪುರಿಯ ಜಗದ್ಗುರುಗಳಾದ ವೀರಗಂಗಾಧರ ಸ್ವಾಮಿಗಳ ಒಂದು ಅಡ್ಡಪಲ್ಲಕ್ಕಿ ಉತ್ಸವ ಅವತ್ತು Shivamogga ನಗರದಲ್ಲಿ ಭಕ್ತರಿಂದ ನಡೀತು. ಆ ನಡೆದಂಥ ಸಂದರ್ಭದಲ್ಲಿ ಆದಂಥ ಸಂಗ್ರಹದಲ್ಲಿ ಸುಮಾರು ಒಂದು 20,000 ರೂಪಾಯಿ ಮೇಲ್ಗಡೆ ದುಡ್ಡು ಉಳೀತು. ಉಳಿದಾಗ ಆವತ್ತಿನ ಜಗದ್ಗುರುಗಳಾದ ಗಂಗಾಧರ ಸ್ವಾಮಿಗಳು Shivamogga ದಲ್ಲಿ ಒಂದು ಏನಾರ ಕಲ್ಯಾಣ ಕಾರ್ಯ ಮಾಡೋಣ, ಇದನ್ನು ನಮ್ಮ ಮಠಕ್ಕೇನು ಅವಶ್ಯಕತೆ ಇಲ್ಲ, ಇಲ್ಲಿ ಒಂದು ಕಲ್ಯಾಣ ಮಂದಿರ Shivamogga ದಲ್ಲಿ ಮಾಡಲಿ ಅಂದರು. ನಮ್ಮ ವೀರಶೈವ ಸಮಾಜಕ್ಕೆ ಸೇರಿದಂಥ ದೊಡ್ಡ ಜಾಗ ನೆಹರು ರೋಡಿಗೆ ಹೊಂದ್ಕೊಂಡಂತೆ ಈ ಕಡೆ ಈ ಇದಕ್ಕೆ ನಗರಸಭೆ ಸೇರೋ ಜಾಗದಲ್ಲಿ ಇತ್ತು. ಅಲ್ಲಿ ಒಂದು ಕಲ್ಯಾಣ ಮಂದಿರವನ್ನು ಮಾಡಬೇಕು ಅಂತಾರೆ ಅವರ ಪ್ರಬಲ ಇಚ್ಛೆ ಇತ್ತು. ಹಾಗಾಗಿ ಅವರು 60ನೇ ಇಸ್ವಿಯೊಳಗೆ ಒಂದು ಅಡಿಗಲ್ಲು ಹಾಕಿದರು. ಅಡಿಗಲ್ಲು ಹಾಕಿದ ಮೇಲೆ ಒಂದು 2 ವರ್ಷ ನಾವು ಕೆಲಸನೇ ಶುರು ಮಾಡಲಿಲ್ಲ. ನಂತರದಲ್ಲಿ ಅವ್ರು ಬಂದಾಗ ಭಕ್ತರು ತಿಳಿಸಿದಾಗ, ಇಲ್ಲಿ ಇನ್ನೂ ಬರೀ ಅಡಿಗಲ್ಲು ಹಾಕೋದ್ರಿ ಬುದ್ಧಿ, ಈ ಕಲ್ಯಾಣ ಮಂದಿರ ಶುರುವಾಗಲಿಲ್ಲ ಅಂದರು. ಅವತ್ತಿನ ದಿವಸ ನಮ್ಮ HM ಕೋರಿ ಅಂತ ಹೇಳ್ಬಿಟ್ಟು ಅವ್ರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದರು. ಅವರ ಅಧ್ಯಕ್ಷತೆ ಒಳಗೆ ಒಂದು ಟೀಮ್ ಮಾಡಿ ಲಾಯರ್ ಮುರುಡಪ್ಪನವರು, ಲಾಯರ್ ಲಿಂಗಪ್ಪನವರು, ಉಳುವಪ್ಪನವರು, ಡಾಕ್ಟರ್ ಶಿವಪ್ಪ, ಮರಳಾರಾಧ್ಯ ಅಂತ ಹೇಳಿ ಇಂಥ ತುಂಬ ಜನ ಹಿರಿಯರು Shivamogga ನಗರದಲ್ಲಿ ಅವರ ಮುಂದಾಲೋಚನೆ ಇಟ್ಕೊಂಡು ಗುರುಗಳು ಮಾಡಿದಂಥ ಒಂದು ಟೀಮ್ ಮಾಡಿ ಬೈಲಾ ಮಾಡಿ ಒಂದು ಕಲ್ಯಾಣ ಮಂದಿರವನ್ನು ಅವತ್ತು ಶುರು ಮಾಡಿದರು. ಅವತ್ತಿನ ಕಾಲದೊಳಗೆ ಕೋರಿಯವರು 41,000 ರೂಪಾಯಿಗಳನ್ನು ದೇಣಿಗೆ ಹಾಕಿ ಕೊಡ್ತಾರೆ ಅವತ್ತಿನ ದಿವಸ. ಅದೇ ಥರದ ಎಲ್ಲರೂ ದೇಣಿಗೆ ಕೊಟ್ಟರು. ಅವತ್ತಿನ ದಿವಸ ದೇಣಿಗೆ ಕೊಟ್ಟವ್ರನ್ನೆಲ್ಲರನ್ನು ದಾನಿ ಸದಸ್ಯರು ಅಂತ ಹೇಳಿ ಮಾಡಿದ್ದೀವಿ. ಆ ನಂತರದಲ್ಲಿ ಊರು ಬೆಳೆದಂಗು ಬೆಳೆದಂಗು ಇವತ್ತಿನ Shivamogga ಕ್ಕೆ ಅವತ್ತಿನ ದಿವಸದ ಪ್ರತಿಷ್ಠಿತ ಕಲ್ಯಾಣ ಮಂದಿರ ಇವತ್ತು ಔಟ್ಡೇಟ್ ಆಯಿತು. ಊರು ಬೆಳೆದಂಗೂ ಏನಾಯಿತು, ನಾವೇನು ಮಾಡಿದ್ವಿ, Shivamogga ನಮ್ಗೆ ಮುಂದಿನ ಆಲೋಚನೆ ಇಟ್ಕೊಂಡು ನಾವು ಈಗಾಗಲೇ ಏನು JH Patel ಬಡಾವಣೆ ಒಳಗೆ ಒಂದು ಸೈಟ್ ತಗೊಂಡಿದ್ವಿ. ಸುಮಾರು ಒಂದು ಅರ್ಧ ಎಕರೆಯಷ್ಟು ಜಾಗ ಇದೆ. ಈ ಜಾಗದಲ್ಲಿ ಒಂದು ಕಲ್ಯಾಣ ಮಂದಿರ ಮಾಡೋಣ, ಇದನ್ನು ವೀರಶೈವ ಸಾಂಸ್ಕೃತಿಕ ಭವನ ಅಂತ ಮಾಡಬೇಕು. ಇದರಲ್ಲಿ ಎಲ್ಲ ದಾರ್ಶನಿಕರದ್ದು ಅವರ ಪ್ರವಚನಗಳಿರ್ಬೋದು, ಬೇರೆ ಬೇರೆ, ಬರೇ ಮದುವೆ ಒಂದೇ ಅಲ್ಲ, ಜನರ ಜಾಗೃತಿ ಮಾಡೋವಂಥದ್ದು, ಬೇರೆ ಬೇರೆ ಎಲ್ಲ ಉದ್ದೇಶ ಇಟ್ಕೊಂಡು ಒಂದು ಕೆಲಸ ಮಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮಾಡಿಕೊಂಡು ನಾಳೆ 18ನೇ ತಾರೀಕು ಇದು ಉದ್ಘಾಟನೆ ಆಗ್ತಾಯಿದೆ. ರಂಭಾಪುರಿ ಶ್ರೀಗಳು ಬರ್ತಾಯಿದ್ದಾರೆ, yadiyurappa ನವ್ರು ಬರ್ತಾಯಿದ್ದಾರೆ, ಈಶ್ವರಪ್ಪನವರು, ರಾಘವೇಂದ್ರ ಮತ್ತು ಐನೂರು ಮಂಜುನಾಥ್ ಎಲ್ಲ ಬರ್ತಾಯಿದ್ದಾರೆ. ಹಾಗಾಗಿ ಇದೊಂದು 8 ಕೋಟಿ ರೂಪಾಯಿನ ಪ್ರಾಜೆಕ್ಟ್ ಇದು. ಈಗಾಗಲೇ 14 ರೂಮ್ಗಳು ಮತ್ತು ಹಾಲ್ನಲ್ಲಿ ಒಂದು 800 ಜನ ಕೂತ್ಕೊಳ್ಳೋಕೆ ಆಸನದ ವ್ಯವಸ್ಥೆ ಇದೆ. ಹಾಗೆ ಊಟಕ್ಕೆ 400 ಜನಕ್ಕೆ ಏಕಕಾಲದಲ್ಲಿ ಕೂರ್ಬೋದು. ಕಾರ್ ಪಾರ್ಕಿಂಗ್ ದೊಡ್ಡದಿದೆ, 150 ಕಾರ್ ಪಾರ್ಕಿಂಗ್ ಮಾಡುವಷ್ಟು ಸ್ಥಳಾವಕಾಶ ಇದೆ. ವಿಶೇಷ ಅಂದರೆ shivamogga ಜನಗೆ ಸಂತೋಷ ಪಡೋವಂಥದ್ದು. ಇವತ್ತು ಕಲ್ಯಾಣ ಮಂದಿರ ಅಂದರೆ ಕೈಗೆಟಕಲ್ಲ, ಆ ಥರ ಇವತ್ತಿನ ದಿವಸ ಪರಿಸ್ಥಿತಿ ಇರುವಂಥ ಈ ಸಂದರ್ಭದೊಳಗೆ ನಮ್ಮ ಕಲ್ಯಾಣ ಮಂದಿರಕ್ಕೆ ಬರೀ 75,000 ರೂಪಾಯಿ ಬಾಡಿಗೆಯನ್ನು ಫಿಕ್ಸ್ ಮಾಡಿ, ಪ್ಲಸ್ GST 13,500, ನಂತರದೊಳಗೆ ಒಂದು 10,000 ರೂಪಾಯಿ ಕರೆಂಟಿನವರೆಗೂ ಅಂದಾಜು, ಮತ್ತು ಕ್ಲೀನಿಂಗು, ಸೆಕ್ಯೂರಿಟಿ ಇನ್ನೆಲ್ಲವನ್ನೂ ಒಳಗೊಂಡಂತೆ ಒಂದು 15,000 ಇಟ್ಕೊಂಡು 1,20,000 ರೂಪಾಯಿ ಒಳಗೆ ಎಲ್ಲ ಜನಸಾಮಾನ್ಯರಿಗೂ ಕೈಗೆಟ್ಕಂಗೆ ಯಾರು ಫಸ್ಟ್ ಬರ್ತಾರೋ ಅವರಿಗೆ ಬುಕ್ ಮಾಡಿ ಕಲ್ಯಾಣ ಮಂದಿರ ಅವರ ಕಲ್ಯಾಣ ಕಾರ್ಯಗಳಿಗೆ ಇದನ್ನು ಕೊಡಬೇಕು ಅಂತ ನಮ್ಮ ಕಮಿಟಿ ತೀರ್ಮಾನ ಮಾಡಿದೆ. ಆ ದಿಕ್ಕೊಳಗೆ ನಾಳೆ ಬರೋವಂಥ 18ನೇ ತಾರೀಕು ಶುಕ್ರವಾರ ಮಧ್ಯಾಹ್ನ 12:05 ಇದರ ಲೋಕಾರ್ಪಣೆ ಆಗ್ತಾಯಿದೆ. shivamogga ನಗರದ ಜನರ ಎಲ್ಲರೂ ಇದನ್ನು ಬಂದು ನೋಡಬೇಕು, ಇದರ ಉಪಯೋಗ ಪಡಬೇಕು. ಬರುವಂಥ ದಿನದಲ್ಲಿ ತಮ್ಮ ಮನೆಯ ಮದುವೆ, ಮುಂಜಿ, ಒಳ್ಳೆಯ ಕಾರ್ಯಕ್ರಮಗಳಿಗೆ ಮತ್ತು ಬೇರೆ ಬೇರೆ ಜನರಲ್ ಬಾಡಿ ಯಾವುದೇ ಇದಕ್ಕೆ ಬಂದರೂ ನಾವು ಕೊಡ್ತೀವಿ ಅಂತ ಹೇಳ್ತಾ ಇವಕ್ಕೆ ಇವು shivamogga ಜನ ಒಂದು ಅಭಿನಂದಿಸಬೇಕು ಅಂತ ಕೇಳ್ತೀನಿ.
ಎಸ್, ಇದಿಷ್ಟು ಎನ್ ಜೆ ರಾಜಶೇಖರ್ ಅವರ ಮಾತು. ಈ ಸಾಂಸ್ಕೃತಿಕ ಭವನ ಹೇಗೆ ಪ್ರಾರಂಭವಾಯಿತು, ಊಟದ ವ್ಯವಸ್ಥೆ ಹೇಗೆ, ಪಾರ್ಕಿಂಗ್ ವ್ಯವಸ್ಥೆ ಹೇಗೆ, ಯಾವತ್ತು ಲೋಕಾರ್ಪಣೆ ಆಗ್ತದೆ, ಯಾರೆಲ್ಲ ಬರ್ತಿದ್ದಾರೆ ಅಂತ ಹೇಳಿ ಮಾಹಿತಿಯನ್ನ ನೀಡಿದ್ದಾರೆ. ಬನ್ನಿ, ಪಾರ್ಕಿಂಗ್ ವ್ಯವಸ್ಥೆ ಹೇಗಿದೆ ಅಂತ ಹೇಳಿ ನೋಡ್ಕೊಬರೋಣ. ಇದು ವೀರಶೈವ ಸಾಂಸ್ಕೃತಿಕ ಭವನದ ಪಾರ್ಕಿಂಗ್ ಜಾಗ. ಈ ಪಾರ್ಕಿಂಗ್ ಜಾಗದಲ್ಲಿ ಸರಿಸುಮಾರು 150 ಕಾರು ಹಾಗೂ 300ಕ್ಕೂ ಹೆಚ್ಚು ಬೈಕ್ಗಳನ್ನು ನಿಲ್ಲಿಸಲಿಕ್ಕೆ ವ್ಯವಸ್ಥೆಯನ್ನ ಮಾಡಿಸ್ತಾ ಇದ್ದಾರೆ. ಇದಿಷ್ಟು ಜೆಎಚ್ ಪಟೇಲ್ ಬಡಾವಣೆಯಲ್ಲಿರುವಂತಹ ವೀರಶೈವ ಸಾಂಸ್ಕೃತಿಕ ಭವನದ ಮಾಹಿತಿ. ಕ್ಯಾಮ್ರಾ ಪರ್ಸನ್ ಅಕ್ಕಿ ಡಿಸೋಜ ಜೊತೆ ನಂದಿನಿ, Kannada Medium 24x7.